ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಡಿ ಕೆ ಯೂಟ್ಯೂಬರ್ ಮಾತಾಡ್ತಾ ಇರೋದು. ನಮ್ಮ ಭಾರತ ದೇಶದಲ್ಲಿ ಕ್ರಿಕೆಟ್ಗೆ ನೀಡುವಷ್ಟು ಪ್ರೋತ್ಸಾಹವನ್ನು ಎಲ್ಲ ಗೇಮ್ಗಳಿಗೆ ನೀಡಿದರೆ ಒಲಿಂಪಿಕ್ನಲ್ಲಿ ಅದು ಅಗ್ರಸ್ಥಾನದಲ್ಲಿ ಬರುವುದು ಖಚಿತ. ಇದ್ರ ಬಗ್ಗೆನೇ ಇಲ್ಲಿ ಒಬ್ಬರು ಸರ್ ಎಂಥ ಹಿತ ನುಡಿಗಳನ್ನು ಹೇಳಿದ್ದಾರೆ, ಕೇಳ್ಕೊಂಡು ಬನ್ನಿ ಫ್ರೆಂಡ್ಸ್. ಇವರು ಧರ್ಮೇಂದ್ರ ಕುಮಾರ್ ಆರೇನಹಳ್ಳಿ ಸರ್, ಮೈಸೂರಿನ ಬ್ಲಾಗರ್ ಅಂತ ಇವ್ರದ್ದು ಇನ್ಸ್ಟಾಗ್ರಾಮ್ನಲ್ಲಿ ಪೇಜ್ ಇದೆ. ಬೇಕಾದರೆ ನೀವು ಒಂದು ಸತ ಅವ್ರ ಪೇಜ್ಗೆ ಎಂಟ್ರಿ ಕೊಟ್ಟು ನೋಡಿ.
ಆಯ್ತಲ್ಲ, ನಾಳೆ ಹನ್ನೊಂದನೇ ತಾರೀಕಿಗೆ ಒಲಿಂಪಿಕ್ಸ್ ಮುಗೀತು. ಎಲ್ಲ ನೋಡಿದ್ರಿ, ನೀರಜ್ ಚೋಪ್ರಾ, ಮನು ಭಾಕರ್, ವಿನೇಶ್ ಫೋಗಟ್, ಹಾಕಿ ಟೀಮ್ ಎಲ್ಲಾರ್ಗು ಚಪ್ಪಾಳೆ ಹೊಡೆದ್ರಿ. ಐದ್ ಮೆಡಲ್ ತಗೊಂಡಿದೀವಿ ನಾವು ಇಂಡಿಯನ್ಸ್ ಅಂತ ಪೋಸ್ಟ್ ಹಾಕಿದ್ದೇನು, ಚಪ್ಪಾಳೆ ಹೊಡೆದಿದ್ದೇನು, ಹಾ ಎಲ್ಲ ಆಯ್ತಲ್ಲ, ಮುಗೀತು. ಈ ಕ್ರಿಕೆಟೇ ದೇವ್ರು ಅನ್ಕೊಂಡಿರೋ ಈ ಮಹಾನ್ ದೇಶದಲ್ಲಿ ಒಲಿಂಪಿಕ್ಸ್ ಐದ್ ಮೆಡ್ಲ್ ಬಂದಿರೋದು ಐನೂರು ಮೆಡ್ಲ್ಗೆ ಸಮ ಕಣ್ರಿ. ಯಾಕೆ ಗೊತ್ತಾ? ಇದೆಲ್ಲ ನೋಡಿದ್ರಲ್ಲ, ಇನ್ಸ್ಪೈರ್ ಆದ್ರಲ್ಲಪ್ಪ ನೀರಜ್ ಚೋಪ್ರಾ ಇಂದ, ಮನು ಭಾಕರ್ ಇಂದ, ವಿನೀಶ್ ಫೋಗಟ್ ಇಂದ, ಹಾಕಿ ಟೀಮ್ ಇಂದ ಇನ್ಸ್ಪೈರ್ ಆದ್ರಲ್ಲ. ಕಳ್ಸಿ ನಿಮ್ ಮಕ್ಳನ್ನ ನಾಳೆಯಿಂದ ಜಾವ್ಲಿನ್ ಎಸೆಯಕ್ ಕಳ್ಸಿ, ಕುಸ್ತಿ ಆಡಕ್ ಕಳ್ಸಿ, ಹಾಕಿ ಆಡಕ್ ಕಳ್ಸಿ. ನಿಮ್ ಮಕ್ಳು ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟ್ರು, ಅಡ್ವೊಕೇಟು, ಎಲ್ಲ ಬಿಸ್ನೆಸ್ ಮನ್ ಎಲ್ಲ ಆಗ್ಬೇಕು. ಪಕ್ಕದ ಮನೆಯಲ್ಲಿ ನೀರಜ್ ಚೋಪ್ರಾ, ನೀವು ಒಲಿಂಪಿಕ್ಸ್ ಅಲ್ಲಿ ಮೆಡ್ಲ್ ಗೆಲ್ತೀರೇನ್ರಿ ನೀವು? ಅಯ್ಯೋ, ಈ ದೇಶದಲ್ಲಿ ಒಲಿಂಪಿಕ್ಸ್ ಮೆಡಲ್ ಗೆಲ್ಲೋದಲ್ಲ ಕಣ್ರಿ ಹೆಚ್ಚುಗಾರಿಕೆ, ಒಲಿಂಪಿಕ್ಸ್ ತನಕ ಹೋಗೋದೇ ಮೆಡಲ್ ಗೆದ್ದಂಗೆ. ಯಾಕೆ ಗೊತ್ತಾ? ಹುಟ್ಟದಾಗ್ಲಿಂದ ನಾನು ಹಾಕಿ ಆಡಕ್ ಹೋಗ್ತೀನಿ ಅಂದ್ರೆ ಮನೇಲಿ ಸುಮ್ನೆ ಇರ್ತಾರ, ನಾಲ್ಕ್ ಬಿಡ್ತಾರೆ, ಏ ಹೋಗ್ ಓದ್ಕೊ ಹೋಗು ಅಂತಾರೆ. ಹುಡುಗರು ಆಡ್ಕೋತಾರೆ. ಕೆರಿಯರ್ ಬಿಲ್ಡಪ್ ಮಾಡೋದ್ ಬಿಟ್ಬಿಟ್ಟು ಹಾಕಿ ಆಡ್ತಾನಂತೆ, ಜಾವ್ಲಿನ್ ಎಸಿತಾನಂತೆ, ಕುಸ್ತಿ ಆಡ್ತಾನಂತೆ ಅಂತ ಇವೆಲ್ಲ ಅವಮಾನಗಳನ್ನ ತಿಂದ್ಕೊಂಡು ಆ ಮಕ್ಕಳು, ಇವೆಲ್ಲ ಅವಮಾನಗಳನ್ನ ತಿಂದ್ಕೊಂಡು ಒಂದೊಂದೇ ಹಂತ ಒಂದೊಂದೇ ಹಂತ ಒಂದೊಂದ್ ಹಂತ ಸೆಲೆಕ್ಷನ್ ಅಲ್ಲಿ ಆಗೋ ರಾಜಕೀಯಗಳು, ಅನ್ಯಾಯಗಳು, ಅವಮಾನಗಳು ಅವನ್ನೆಲ್ಲ ಮೆಟ್ಟಿ ನಿಂತು ಒಲಿಂಪಿಕ್ಸ್ ತನಕ ಹೋಗಿದಾರಲ್ರಿ ನೂರಾರು ಜನ. ಅವ್ರ ಮೆಡಲ್ ಗೆದ್ದಂಗೆ ಕಣ್ರಿ ಲೆಕ್ಕ. ನಮ್ ದೇಶದಂತ ದೇಶದಲ್ಲಿ ಒಲಿಂಪಿಕ್ಸ್ ತನಕ ಹೋಗೋದೇ ಗೆದ್ದಂಗ್ ಲೆಕ್ಕ. ಮೆಡ್ಲ್ ಗೆದ್ದಿರೋದು ಒಂದು ಅಡಿಷನಲ್ ತಿಳ್ಕೊಳ್ಳಿ. ಇಲ್ಲಿ ಎಲ್ಲ ಬೆಳಗ್ಗೆ ಎದ್ರೆ ಡಾಕ್ಟ್ರು, ಬೆಳಗ್ಗೆ ಎದ್ರೆ ಇಂಜಿನಿಯರ್, ಬೆಳಗ್ಗೆ ಎದ್ರೆ ಅಡ್ವೊಕೇಟ್, ಬೆಳಗ್ಗೆ ಎದ್ರೆ ಅವನು, ಬೆಳಗ್ಗೆ ಎದ್ರೆ ಇವನು, I A S, I P S ಅನ್ನೋ ಈ ದೇಶದಲ್ಲಿ ಒಲಿಂಪಿಕ್ಸ್ ಯಾವುದೇ ಬೆಲೆ ಇಲ್ಲದೆ. ಮುಂದಿನ ವಾರದಲ್ಲಿ ಕೇಳ್ತೀನಿ, ನೀವು ನೀರಜ್ ಚೋಪ್ರನ್ ಹೆಸರು ಎಷ್ಟು ಜನ ಜ್ಞಾಪಕ ಇರುತ್ತೆ ನೋಡ್ರಿ? ಯಾರಿಗೂ ಜ್ಞಾಪಕ ಇರಲ್ಲ. ಈ ದೇಶದಲ್ಲಿ ಬೇರೆ ಕ್ರೀಡೆಗಳಿಗೆ ಮೂರ್ ಕಾಸಿನ ಬೆಲೆ ಇಲ್ಲ. ಏನೋ ಬಂತು ಫ್ಲೋ ಅಲ್ಲಿ ಎಲ್ರು ಓಹೋ ಅಂತಿದ್ದಾರೆ, ನೀವು ಓಹೋ ಅಂದ್ರಿ ಅಷ್ಟೇ. ನಿಮ್ ಮಕ್ಳಿಗೆ ನೀವು ಯಾವತ್ತೂ ಸ್ಪೋರ್ಟ್ಸ್ ಅನ್ನ ಇಂಪಾರ್ಟೆಂಟ್ ಆಗಿ ನೀವು ತಗೊಂಡೇ ಇಲ್ಲ. ಎದೆ ಮುಟ್ಟಿ ಹೇಳ್ಕೊಳ್ರಿ ನೀವು. ಸುಮ್ನೆ ಫ್ರೀ ಟೈಮಲ್ಲಿ ಒಂದು ಆಡಕ್ ಒಂದ್ ಶಟ್ಲ್ಗೆ ಹೋಗಿ ಸೇರ್ಸಿರ್ತೀರ ಅಷ್ಟೇ. ಫ್ರೀ ಟೈಮ್ ಸ್ವಲ್ಪ ಹೆಲ್ತ್ ಚೆನ್ನಾಗಿರ್ಲಿ ಅಂತ. ಅದನ್ನೇ ಯಾವ ತರ ಕೆರಿಯರ್ ಡೆವಲಪ್ ಮಾಡಕ್ಕೆ ಉಪಯೋಗಿಸಿದಿರೇನ್ರಿ? ನಿಮ್ಮ ಮಕ್ಳನ್ನ ಅದನ್ನೇ ಅದಕ್ಕೆ ಬಳಸಿದಿರೇನ್ರಿ? ನಿಮ್ಮ ಮಕ್ಳನ್ನ ಅದಕ್ಕೆ ಕಳಿಸಿದಿರೇನ್ರಿ ನೀವು? ಖಂಡಿತ ಇಲ್ಲ, ಕನ್ಸಲ್ಲೂ ಕಳ್ಸಲ್ಲ ನೀವು. ಇನ್ನೆಲ್ಲಿ ಮೆಡ್ಲು ತಗೊಂಬಂತ ಇಲ್ಲಿ ಕೂತ್ಕೊಂಡ ಅವ್ನ್ ಮೆಡ್ಲು ಹಂಗ್ ತರಬೇಕಿತ್ತು, ಇವಳು ಹಿಂಗ್ ಎತ್ಬೇಕಿತ್ತು, ನೂರ್ ಗ್ರಾಮ್ ಯಾಕೆ ಕಮ್ಮಿ ಆಗ್ಬೇಕು? ಅವಳ ಕಷ್ಟ ನಿಮ್ಗೆ ಏನ್ರಿ ಗೊತ್ತರೇ?
ಆ ವಿನೀಶ್ ಫೋಗಟ್ ಕಷ್ಟ ನಿಮ್ಗೇನ್ ಗೊತ್ತು? ಇಲ್ಲಿ ಕೂತ್ಕೊಂಡು ನೂರ್ ಗ್ರಾಮ್ ಕಮ್ಮಿ ಆಗ್ಬೇಕು, ತುಕ್ ತಲೆ ಕೂದ್ಕ ಏನ್ರಿ ನಿಮ್ ಮಾತುಗಳು? ಆ ಅವಳು ಅಲ್ಲಿ ತನಕ ಹೋಗಿರೋದೇ ಪದಕ ಗೆದ್ದಂಗೆ. ಈ ದೇಶದ ದರಿದ್ರ ರಾಜಕೀಯ, ಈ ದೇಶದ ದರಿದ್ರ ಅವಮಾನಗಳು, ಹಿಂಸೆಗಳು, ಆ ಒಳೇಟುಗಳು, ಒಳಶುಂಠಿಗಳು ಎಲ್ಲವನ್ನ ಚಿಕ್ಕಂದಿನಿಂದ ಅವಮಾನಗಳನ್ನ ತಿಂದು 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 ಅವ್ರು ಈಗ ಅಲ್ಲಿ ಹತ್ತಿದಾರ್ರೀ. ಅವ್ರಿಗೆ ಅಲ್ಲಿ ಹತ್ತಿರೋದಕ್ಕೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಬೇಕು, ಅವ್ರ ಕಾಲ್ ಸಲ್ದಿ ತೂರ್ಬೇಕು. ನಿಜವಾಗ್ಲೂ ನಮ್ ಪದಕ ಬೇಕು ಅಂದ್ರೆ ಇವತ್ತಿನ ನಮ್ಮ ಮಕ್ಳನ್ನ ಅದಕ್ಕೆ ಕಳಿಸ್ಬೇಕು, ಇಲ್ವಾ? ಮುಚ್ಕೊಂಡು ಟಿವಿಲಿ I P L ಬರುತ್ತೆ ಮುಂದಿನ ಸೀಸನ್, ನೋಡ್ಕೊಂಡಿರಿ.
ಇವತ್ತು ಇಲ್ಲಿ ನೀಡಿರುವಂಥ ಈ ಮೆಡಲ್ಸ್ಗಳು ಮುಂದೆ ಭಾರತ ತಂಡಕ್ಕಾಗಿ ಆಡುವ ಮೆಡಲ್ಸ್ಗಳು ಆಗೇ ಆಗಬಹುದು. ಇವರಲ್ಲಿ ಕೂಡ ನೀರಜ್ ಚೋಪ್ರಾ, ಮನು ಭಾಕರ್, ಮಿಲ್ಖಾ ಸಿಂಗ್ ಇಂಥ ಪ್ರತಿಭೆಗಳು ಇದ್ರೂ ಇರಬಹುದು ಅಲ್ವಾ ಫ್ರೆಂಡ್ಸ್? ಅದಕ್ಕೇನೆ ಎಲ್ಲ ಥರದ ಸ್ಪೋರ್ಟ್ಸ್ಗಳಿಗೆ ಕ್ರಿಕೆಟ್ ಥರನೇ ವ್ಯಾಲ್ಯೂ ಕೊಡಿ. ಕ್ರಿಕೆಟ್ಗೆ ಕಮ್ಮಿ ಅಂತಲ್ಲ, ನಾನು ಒಬ್ಬ ಕ್ರಿಕೆಟ್ ಪ್ರೇಮಿನೇ, ನಾ ವಿರಾಟ್ ಕೊಹ್ಲಿ ಅಪ್ಪಟ ಅಭಿಮಾನಿ. ಇಷ್ಟೇ ಹೇಳಕ್ ಬಂದಿದ್ದು ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you all. ಈ ಒಂದು ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ.